ಬೆಂಗಳೂರಿನ ಕೆಆರ್ಪುರ ಸಮೀಪದ ಬಿದರಹಳ್ಳಿಯಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸೇವಾ ಟ್ರಸ್ಟ್ನ ಉದ್ಘಾಟನೆ. ಹತ್ತನೇ ತರಗತಿ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಯಿತು. ಅಖಿಲ ಕರ್ನಾಟಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ವಿ ಕೃಷ್ಣಮೂರ್ತಿ ಮಾತನಾಡಿ, ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗಿದೆ ಎಂದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಶಯದಂತೆ ಜನರ ಜೀವನ ಮಟ್ಟವನ್ನ ಸುಧಾರಿಸಲು ಶಿಕ್ಷಣ ಪ್ರಮುಖ ಅಸ್ತ್ರ ಎಂದು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಬಿಆರ್ ಮಾದೇಶ್ ಹೇಳಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಗೌರವಾಧ್ಯಕ್ಷ ಮಾದೇಶಂ, ಹುಡಿ ರಾಮಚಂದ್ರ, ಪ್ರಧಾನ ಕಾರ್ಯದರ್ಶಿ ಬಿಆರ್ ಮಾದೇಶ್, ಭಾಗ್ಯ ಮುನಿ ಅಂಜನಿ, ವಿಮಲಾ ಎಸ್ ನಾಗರಾಜ್ ಮತ್ತು ಚಂದ್ರಶೇಖರ್ ನಾಗರಾಜ್ ವೆಂಕಟಸ್ವಾಮಿ ಇದ್ದರು.
ಏನಿವತ್ತು ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸೇವಾ ಸಮಿತಿ ಟ್ರಸ್ಟ್ನ ಓಪನ್ ಮಾಡಿದ್ದೀವಿ. ಇವತ್ತು ಬಹುಸಂಖ್ಯಾತಿಯಲ್ಲಿ ನಮ್ಮ ಸಮುದಾಯದ ಜನ ಮತ್ತು ಸಮಾಜದ ಜನ ಇವತ್ತು ಸೇರಿದ್ದಾರೆ. ನಾವು ಪ್ರತಿಭಾ ಪುರಸ್ಕಾರವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿಯಾಗಿ ಸಮಾಜ ಸೇವೆಯನ್ನು ನಾವು ಮಾಡ್ತಾ ಪ್ರತಿಯೊಂದು ಗ್ರಾಮಕ್ಕೂ ಒಂದು ನೊಂದವರ ಬಾಳಿಗೆ ಬೆಳಕನ್ನು ನೀಡುತ್ತಾ ನಾವು ನೀಡ್ತಾ ಇದ್ದೀವಿ. ಬೆಳಕು ಎಂಬ ಒಂದು ಅಂಶ ಇಟ್ಕೊಂಡು ನಾವು ಎಲ್ಲ ರೀತಿಯಲ್ಲೂ ಪ್ರತಿ ಗ್ರ ಗ್ರಾಮಕ್ಕೆ ಹೋಗಿ ಕಡು ಬಡವರನ್ನ ಒಂದು ಸೇವೆಯನ್ನು ನೋಡಿಕೊಂಡು ಅವರಿಗೆ ಏನು ಬೇಕು ಅಂತಹ ಒಂದು ಮೂಲಭೂತ ಸೌಕರ್ಯಗಳನ್ನ ಈ ಟ್ರಸ್ಟ್ ಮುಖಾಂತರ ನಾವು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಾವು ಎಲ್ಲನೂ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದಂತಹ ಎಲ್ಲ ನನ್ನ ನನ್ನ ಸಹಪಾಠಿಗಳಾದ ಎಲ್ಲ ನನ್ನ ಟೀಮ್ ವರ್ಕು, ನನ್ನ ಪದಾಧಿಕಾರಿಗಳು ಮತ್ತು ನನ್ನ ಮಹಿಳಾ ಪದಾಧಿಕಾರಿಗಳಿಗೂ ವಂದಿಸ್ತಾ, ಇವತ್ತೇನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತಹ ಸಾವಿರಾರು ಜನಗಳ ಮುಖಾಂತರ ಇಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂತಹ ಎಲ್ಲ ನನ್ನ ಸಮಾಜದ ಮತ್ತು ನನ್ನ ಸಮುದಾಯದ ಜನತೆಗೆ ನಾನು ವಂದನೆ ಹೇಳ್ತಾ ಇದ್ದೀನಿ. ಜೈ ಭಾರತ್.
ಇವತ್ತೇನು ಬಿದರಹಳ್ಳಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಇವತ್ತು ಅಖಿಲ ಕರ್ನಾಟಕ ಬಾಬು ಜಗಜೀವನ ಸೇವಾ ಟ್ರಸ್ಟ್ನ ಒಂದು ಉದ್ಘಾಟನೆ ಹಾಗೂ ಪ್ರತಿಭಾವಂತ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಈ ಒಂದು ಆ, ಸ ಟ್ರಸ್ಟ್ನಿಂದ ಹಮ್ಮಿಕೊಂಡಿರುತ್ತೇವೆ. ಇದೊಂದು ಕಾರ್ಯಕ್ರಮಕ್ಕೆ ನೂರಾರು ಸಂಖ್ಯೆಯಲ್ಲಿ ಎಲ್ಲ ಮುಖಂಡರು ಮತ್ತು ಸಮುದಾಯದ ನಾಯಕರು, ಬಡ ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮ ಬಂದು ಅಭೂತಪೂರ್ವಕ ಒಂದು ಕಾರ್ಯಕ್ರಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಿರೀಕ್ಷೆ ಇಷ್ಟು ಮಾಡಿರಲಿಲ್ಲ, ಆದರೂ ಕೂಡ ನಮ್ಮ ನಿರೀಕ್ಷೆಗೆ ಮೀರಿ ಇದೊಂದು ಟ್ರಸ್ಟಿಗೆ ಸಮಾರಂಭಕ್ಕೆ ಬಂದಿದ್ದ ಬಂದಿರೋದಕ್ಕೋಸ್ಕರ ಎಲ್ಲ ನಮ್ಮ ಗಣ್ಯರಿಗೆ ಹಾಗೂ ಸಮುದಾಯ ಮಕ್ಕಳು ವಂದಿಸುತ್ತಾ, ಮತ್ತು ಇದು ಟ್ರಸ್ಟ್ನ ಉದ್ದೇಶ ಏನಂದರೆ, ಇವತ್ತು ನಾವು ಪ್ರತಿ ಗ್ರಾಮದಲ್ಲಿ ಏನು ನಾವು ವಿಚಾರ ತಿಳ್ಕೊಂಡಿದ್ದೀರಿ, ಯಾವ ಮಕ್ಕಳಿಗೆ ಮತ್ತು ಮಹಿಳೆಗೆ ಏನು ಇವತ್ತು ಕೊರತೆ ಇದೆ, ಆ ಕೊರತೆ ನೀಗಿಸುವಂಥ ಕೆಲಸನ ಈ ಟ್ರಸ್ಟ್ ಮುಖಾಂತರ ಮಾಡಬೇಕಂತ ಯೋಜನೆ ಹಾಕ್ಕೊಂಡಿದ್ದೀರಿ. ಇವತ್ತು ಮಹಿಳೆಯರಿಗೆ ಒಂದು ಸೀರೆ ವಿತರಣೆ ಇರ್ಬೋದು, ಮತ್ತು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಧನ ಇರ್ಬೋದು, ಹಾಗೆ ಬಡ ವಿದ್ಯಾರ್ಥಿಗಳಿಗೆ ನಾವು ಪುಸ್ತಕ ವಿತರಣೆ ಇರ್ಬೋದು. ಎಲ್ಲ ನಮ್ಮ ಟ್ರಸ್ಟ್ನ ಒಬ್ಬ ಯಾರು ನಮಗೆ ಸ್ಪಾನ್ಸರ್ ಅಂದರೆ ಕೊಡುಗೆ ಕೊಟ್ಟಿರ್ತಾರೋ ಅವ್ರ ಮುಖಾಂತರ ಟ್ರಸ್ಟ್ಗೆ ನಾವು ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದೀರಿ. ಇದು ಕೇವಲ ಉದ್ಘಾಟನೆ ಕಾರ್ಯಕ್ರಮ ಅಷ್ಟೇ. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಮ್ಮ ಸಮುದಾಯ ಆಗಲಿ ಮತ್ತು ಬೇರೆ ಯಾವುದೇ ರೀತಿಯ ಒಂದು ಸಮುದಾಯ ಆದರೂ ಕೂಡ ನಾವು ಅವ್ರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಲೂ ಕೂಡ ನಾವು ಅವ್ರ ಮುಂದೆ ಬರೋದಕ್ಕೆ ನಮ್ಮ ನಾವು ಯಾವತ್ತೂ ಅವರ ಜೊತೆಯಲ್ಲಿರ್ತೀರಿ. ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಕ್ಕೆ ನಮ್ಮ ಎಲ್ಲ ಪದಾಧಿಕಾರಿಗಳ ಸಹಕಾರನೇ ಮುಖ್ಯ. ಯಾಕಂದರೆ ಒಬ್ಬರಿಂದ ಈ ಕಾರ್ಯಕ್ರಮ ಯಶಸ್ವಿ ಸಾಧ್ಯವಿಲ್ಲ. ಇವತ್ತು ನಮ್ಮ ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ನಮ್ಮ ಕಿತ್ತನೂರು ಮಾದೇಶಣ್ಣವರು, ಅವರು ಗೌರವಾಧ್ಯಕ್ಷರು ಈ ಟ್ರಸ್ಟಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಾವೊಂದು ಕಾರ್ಯಕ್ರಮ ಮಾಡಿ ಒಂದು ಯಶಸ್ವಿಗೊಳಿಸಿದ್ದೀರಾ. ತಾವು ಈ ಯಶಸ್ವಿಗೋಸ್ಕರ ನಮ್ಮ ವೈಯಕ್ತಿಕ ಅಂದರೆ ನೀವು ನಾವು ಎಲ್ಲರ ಪರವಾಗಿನಗಿಂತ ನಾನು ವೈಯಕ್ತಿಕ ಹೇಳ್ತಾ ಇದ್ದೀನಿ. ನನ್ನ ಸಂಘದ ಟ್ರಸ್ಟ್ನ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.